ಸಂಭ್ರಮ ಶತ ಸಂಭ್ರಮ ಶತ ಸಂಭ್ರಮ ಶತ ಸಂಭ್ರಮ.
ಮಾತರಿಗ್ಲ ನಮಸ್ಕಾರ. ಚೈತನ್ಯ ಕಲಾವಿದರ ತಂಡ ಕಾರ್ಕಳ ಬೈಲೂರು ಮೊಕ್ಲೆನ ಅಷ್ಟಮಿ ತುಳು ನಾಟಕ ತುಳು ರಂಗಭೂಮಿ ಕ್ಷೇತ್ರಡ್ ಒಂಜಿ ಮಸ್ತ್ ಮಲ್ಲ ಮಟ್ಟಡ್ ಸೌಂಡ್ ಮಲ್ತೊಂದುಂಡು. ಈ ಅಷ್ಟಮಿ ನಾಟಕದ ಶತ ಸಂಭ್ರಮಾಚರಣೆ ಒಂದೇ ಬರ್ಪಿನ ಏಪ್ರಿಲ್ 20ನೇ ತಾರೀಕದಂದು ಕಾರ್ಕಳದ ಬೈಲೂರುಡು ನಡಪೆರೆಗುಂಡು. ಅಂಚಪ್ಪನಗ ಎಲ್ಲೊಂಜಿ ನಡಪುನ ಶತ ಸಂಭ್ರಮಾಚರಣೆ ಐತ ಒಟ್ಟುಡೆ ಅಷ್ಟಮಿ ನಾಟಕದ ಬಗ್ಗೆ ಒಂಜಾತ್ ಇನ್ಫಾರ್ಮೇಶನ್ ಕೊರ್ರೆಗು ನಮ್ಮ ಒಟ್ಟುಡು ಇನಿ ಬೈದಿರು ಚೈತನ್ಯ ಕಲಾವಿದರ ತಂಡದ ಸಾರಥಿ ಅಂಚನೆ ನಿರ್ದೇಶಕರಾಯಿನ ಪ್ರಸನ್ನ ಶೆಟ್ಟಿ ಬೈಲೂರು ಮೆರೆನು ಆತ್ಮೀಯವಾದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ಪುಗ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಎಸ್, ಇತ್ತೆ ಅಷ್ಟಮಿ ಮಸ್ತ್ ದುಂಪು ಒಂದುಂಡು ಸರ್, ಶತ ಗಡಿ ದಾಟದುಂಡು, ನೆತ್ತ ಬಗ್ಗೆ ಏನ ಎಂಚ ವೈವಿಧ್ಯವಾದುಂಡು?
ಅಷ್ಟಮಿ ನಾಟಕ ಬಹುಶಃ ಕರಿನ ಆಗಸ್ಟ್ ತಿಂಗಳು ಸುರುತ ಪ್ರದರ್ಶನ ಅಂಡ್ ಬಾರಿ ಅತಿ ವೇಗೋಡು ಒಂಜಿ 100 ಪ್ರದರ್ಶನ ದಾಂಟಡು. ಬಹುಶಃ 114 ಪ್ರದರ್ಶನ ಆಪುಂಡು ಈ ಒಂಜಿ ಮೇಟ್. ಎಂಕಲ್ ಒಂಜಿ ಯಾನ್ಲ ಎನ್ನುದುತ್ತುಜಿ ಈತ ಒಂಜಿ ಶಾರ್ಟ್ ಟೈಮ್ಡು ಈತ ಆಪುಂಡು ಈತ್ ಮಲ್ಲ ಅಂದ್. ಬಹುಶಃ ಎಂಕಲೊಂಜಿ ಬತ್ತಿನ ಪ್ರಯತ್ನಗೂ ಒಂದೊಂಜಿ ಪ್ರತಿಫಲ ಅಂದ್ ಪನ್ನೊಲಿ. ಬಾರಿ ಭಂಗ ಬತ್ತದ ಅವೇನು ಆ ಸೀನನ್ನು ಪೂರ ಕಟ್ಟದು ಐತ ದೃಶ್ಯಲೆ ಅದುಪ್ಪು ಪ್ರತಿಯೊಂದು ಚೂರು ಜನಕಲೆ ಸೆಟ್ಟಿಂಗ್ ಒಂಚೂರು ಗಿಮಿಕ್ ಕೊರಡು ಪನ್ಪಿನ ನಿಟ್ಟೆಡ್ ಐನ್ ಮಂತದು ಎಂಕುಲು ರಂಗಭೂಮಿಗೊಂಜಿ ಜನಕಲಿಗೊಂಜಿ ತೋಜಾಯ. ಅಂಚಾದ ಜನಕುಲು ಮಸ್ತ್ ಇಷ್ಟ ಮಲ್ತೇರು. ಅಂಚಾದ ನಾಟಕ ಇನಿ 100 ಪ್ರದರ್ಶನ ದಾಂಟದು ಎಲ್ಲಂಜಿ ಶತ ಸಂಭ್ರಮದಾನಿ 111ನೇ ಪ್ರದರ್ಶನ ಆವೊಂದುಂಡು. ಅವು ಒಂಜಿ ಖುಷಿ ಆಪುಂಡು.
ಓಕೆ, ಬಂಡ ಪೂರ ರಂಗಭೂಮಿ ಹಿಡಿತ ನಾಟಕ ಉಂಡು ಅಷ್ಟಮಿ, ಅವು ವಿಭಿನ್ನ ಎಂಚ ಸರ್? ನೆಟ್ ವಿಭಿನ್ನವಾಯಿನ ದಾದನಿಗಲ್ ಜನಕ್ಲೆ ತೋಚ್ಪದ?
ಎಂಕುಲು ಪ್ರಯತ್ನ ಬಯಲ್ದಾತೆ ನಮ್ಮ ನೆಟ್ಟದಾದಂದು ಬನ್ನಾಗ ಒಂಜಿ ಪ್ರೊಜೆಕ್ಟ್ ವರ್ಕ್ ಮಲ್ದ ಸೀನರಿ ಬನ್ನ ಪ್ರೊಜೆಕ್ಟ್ ವರ್ಕ್ ಬನ್ನಾಗ ಅವಳು ಮಂತತ್ತೇರು. ಬಟ್ ನಮ್ಮ ಏನ ಮಂದ ಬನ್ನಾಗ ಆ ಸೀನಡೆ ಇಡೀ ಫುಲ್ ಸ್ಕ್ರೀನ್ ಆದ ಪ್ರೊಜೆಕ್ಟ್ ಬರ್ಪಲಕ ಮಲ್ತದೆ. ಅವು ಐಟ್ ಆ ಆರ್ಟಿಸ್ಟ್ ಐಟ್ ಇತ್ತಲಕನೆ same time same position stage ಇಡ್ಲಪ್ಪೇರು. ಅಂಚಾದ ಅವು ಶೂಟಿಂಗ್ ಮಲ್ತದ ಅವು ಐಕ್ ಕನೆಕ್ಟೆಡ್ ಆದ ಉಂಡು. ನೆಕ್ಸ್ಟ್ ಆಪುನ ಈ ಲೈವ್ಗ್ಲ ಈ ರೆಕಾರ್ಡಿಂಗ್ ಇಲ್ಲ ಸ್ಟೇಜ್ ಆಪುನ ಬೊಕ್ಕದಾದ ಬನ್ನ ಈ ಸೆಟ್ಟಿಂಗ್ಸ್ ಆದಪ್ಪು ಇತ್ತೆ ಮಸ್ತ್ ಜನ ತೂತೆರು. ಇತ್ತೆ ಮರ ತಿರ್ಗುನ ಆದಪ್ಪು, ಆ ಪಿಲಿತ ಬರ್ಪುನ ಆದಪ್ಪು, ಫಸ್ಟ್ ಸೀನ್ ಪಿಲಿ ಬರ್ಪುನ ಆದಪ್ಪು. ಬೊಕ್ಕ ಇರೆಗ್ ಸೀನ್ ಫಸ್ಟ್ ಒಂಜಿ ಸೀನ್ ಬಸ್ ಸ್ಟ್ಯಾಂಡ್ ಬರ್ಪುಂಡು, ಬೊಕ್ಕ ಇಲ್ಲು ಬರ್ಪುಂಡು, ಅಂಗಡಿ ಬರ್ಪುಂಡು, ಬೊಕ್ಕ ಒಂಜಿ ಬಾಡಿ ಡೆಡ್ ಬಾಡಿ ಸ್ಟೇಜ್ ಇಡ್ ಪೋಪುಂಡು. ಇಂಚಿನ ಮಾತ ಗಿಮಿಕ್ಕುಲುಲ್ಲ. ಬೊಕ್ಕ ಒಂಜಿ ಯುವಕ ಮಂಡಲ ಆದುಪ್ಪು, ಯುವಕ ಮಂಡಲ ಬರಿಟ ಕಾಮಿಡಿದಾಗಲ ಒಂಜಿ ಮರ ಮರಟ್ ಕಟ್ಟೆ ಆಪುಂಡು, ಅವು ಮರಲ ಉಂದಾಪುಂಡು. ಅಂಚಿನ ಪೂರ ಜನಕಲೆಗೆ ಸೀನ್ ಬೈ ಸೀನ್ ಒಂಜಿ 2 ಗಂಟೆ 25 ನಿಮಿಷ ಮೋಸ್ಟ್ಲಿ ಬಾರಿ ಖುಷಿ ಆಪುಂಡು ನಾಟಕ.
ಓಕೆ, ಇತ್ತೆ ಶತಗಡಿ ದಾಟ್ದನ್ ಸರ್, ನೆತ್ತ ಸಂಭ್ರಮಾಚರಣೆ ಎಂಚ ನಡಪೆರಿ?
ಸಂಭ್ರಮಾಚರಣೆ ಬನ್ನ ಒಂದು 20 ತಾರೀಕು ನಮ್ಮಲ್ಲಿ ತಂದಿಲ್ಲ. ಶತ ಸಂಭ್ರಮ ದಾಮನ್ಪನ್ ಪನ್ನಗ ನಮ್ಮಲ್ಲ ಎನ್ನುದಜ ಒಂದು 10ನೇ ವರ್ಷ ಚೈತನ್ಯ ಟೀಮು ನಮ್ಮ ಚೈತನ್ಯ ತಂಡ ಮಲ್ದಿನ ಬನ್ನಾಗ ಬೇತೆ ಬೇತೆ ಕಲಾವಿದರಿಗೆ ಒಂಜಿ ಅವಕಾಶ ಬೋರ್ಡ್ ಆಗಲಿ ವೇದಿಕೆ ಬೋರ್ಡ್ ಬಂದು ನಮ್ಮ ಇಟ್ಟು ಫಸ್ಟ್ ಪ್ರಥಮ ವರ್ಷದಿಂದ 2-3 ಕಲಾವಿದರಿಗೆ ವರ್ಷ ವರ್ಷ ಅವಕಾಶ ತಿಕ್ಕೊಂದುಂಡು. ಅಂಚಾದ 10 ವರ್ಷ ಮಸ್ತ್ ಜನ ಕಲಾವಿದರ ನೆಟ್ ಆಯರ್ ನೆಟ್ ಉಲ್ಲೇರು. ಅಂಚಾದ <clears throat> ವರ್ಮ ವರ್ಷ ನಮ್ಮನ್ನ ನಾಟಕ ಓಲ 100 ಪ್ರದರ್ಶನ ಆತಜಿ ಮನ್ನಾಗ 92 95 ಅಂಚ ಆದತ್ತನ. ಅಣ್ಣ ಈ ನಾಟಕ ಯಾನುಲ ಒಂಜಿ 75 ಪ್ರದರ್ಶನ ಆ ಒಂದು ಯಾನು ಎನ್ನುದತ್ತೆ. ಅಣ್ಣ ದಾದನ ಅವು 100 ಆಡ್ದತ್ತನ ನೂತ ನಿಜವಾದ ಎಂಗಲಿಗೆ ಒಂಜಿ ವರ್ಮ ಶೋ ಹೆಂಗನ ನೆಟ್ಟೆಂಚ ಬನ್ನಾಗ ಕಲಾವಿದರಿಗೆ ಆ ಸ್ಕ್ರೀನ್ ಉಲ್ಲೇರು ಅಗುಲು ಅಂಚಾದ ಅಕಲೆಗ್ ಅಗುಲು ದಾಂತೆ ಒಂದು ನಾಟಕ ಮನ್ಪರೆ ಆಪುಜಿ. ಕಲಾವಿದರು ಒಂಜಿ ಕಲಾವಿದರು ಮಿಸ್ ಆಂಡಲ ನಮ್ಮ ಕೂಡ ರೆಕಾರ್ಡಿಂಗ್ ಒಂದು ಮಸ್ತ್ ಕಷ್ಟದ ಐಟ್ ಆಪುಜಿ. ಅಂಚ ಅದೊಂಜಿ ಅಗಲ ಇಲ್ಲಡ ಶುಭ ಕಾರ್ಯ ಎತ್ತಂಡು ಅಗಲೆಗನ ನಿಮಿತ್ತ ಅಂಚ ಕೆಲವು ಎಂಗಲ ಒಂಜಿ ವರ್ಂಬೋರ್ದು 10 ಶೋ ಮುಟ್ಟ ನಮ್ಮನ ಅಂಚ ಇದು ಏಪ್ರಿಲ್ ಎಂಡ್ ಬೊಕ್ಕ ಮೇಟ್ ಒಂಜಿ ಮಿಸ್ ಆವೊಂದುಂಡು. ಇಜ್ಜಿನ ನಮ್ಮನ ನಿಜವಾದ 125 ಶೋತ ಅಂದಾಜಿತ್ತಂಡು ಆತು ಈ ಒಂದೆರಡು.
ಇತ್ತೆ ಒಂದು ಅಷ್ಟಮಿ ನಾಟಕ ನಿರೀಕ್ಷೆಗೂ ಮೀರ್ದಲ ಇರೆಗೆ ಯಶಸ್ಸನ್ನು ಕೊರ್ತುಂಡು ಪನ್ಪರ್. ಎಂಚಪ್ಪನಾಗ ಊರು ಪರವರುಡು ಕೇನ ಒಂಜಿ ಪ್ರಶ್ನೆ ಪಂಡದಾದ ಪಂಡ ಕಲಾವಿದರಿಗೆ ಪುರುಸೋತಿಜ್ಜ ಪಂಡ ಪನ್ಪಿನ ಪಾತ್ರ
ಕಲಾವಿದರಿಗೆ ಬಂದಾಗ 2.5 ಗಂಟೆ ನೆಟ್ ಸೆಟ್ ಚೇಂಜ್ ಏನ್ ಪಂಡಿದೆ ಸೆಟ್ ಚೇಂಜ್ ಆಗಲೇ ಪೂರಗಲೆಲ್ಲ ಇಟ್ಟು ವರ್ಕ್ ಉಂಡು ಪ್ರತಿ ಊರಿಗ್ಲ. ಇವನ್ ಲೈಟಿಂಗ್ ದರೆಗ್ಲ ಪುರ್ಸೊತ್ತಿಜ್ಜಿ, ಮ್ಯೂಸಿಕ್ ದರೆಗ್ಲ ಪುರ್ಸೊತ್ತಿಜ್ಜಿ, ಕಲಾವಿದರೆಗ್ಲ ಪುರ್ಸೊತ್ತಿಜ್ಜಿ. ನೆಟ್ ಮ್ಯೂಸಿಷಿಯನ್ ಗೆಂಚ ಬನ್ನ ಕಿರಣ್ ಗರಡಿ ಮಜಾಲ್ ಅರೆ ಮ್ಯೂಸಿಷಿಯನ್ ಬನ್ನಾಗ ಮ್ಯೂಸಿಕ್ ಮಲ್ಪೋಡು ಪ್ಲಸ್ ಅವೆಲ್ಲ ಪ್ಲೇ ಮಲ್ಪೋಡು ಪ್ರೊಜೆಕ್ಟರ್ ಕೂಡ ಪ್ಲೇ ಮಲ್ತ ಅರ್ನ ಕೈ ಪನ್ನಾಗ 2.5 ಗಂಟೆ ಅರೆ ಕೈನು ಅಂಚಿಂಚಿ ಮೂಜಿ ಖಾಲಿ ಲ್ಯಾಪ್ಟಾಪ್ಲ ಮೌಸ್ಲ ಬೊಕ್ಕ ಅವಲ ಬುಡ್ನ ಬೆತ್ತ ಯಾರಿಗೊಂದು ಕಾನ್ಸಂಟ್ರೇಷನ್ ಖಾಲಿ ಸ್ಟೇಜಿಗೆ ಅರೆಗೆ ಅಂಚಿಂಚಿ ತೂವೇರ್ನೆ ಇಜ್ಜಿ ಅರೆ 2 ಗಂಟೆ ಲಕ್ಕರೆಗೆ ಇಜ್ಜಿ ಅವು ಒಂಜಿ. ಬೊಕ್ಕ ಕಲಾವಿದರಿಗೆ ದಾದಂದು ಬನ್ನಾಗ ಅಕುಲೇ ಪೋಡು ಕೂಡ ಅಕುಲು ಡ್ರೆಸ್ ಚೇಂಜ್ ಮಲ್ತದ್ದು ಕೂಡ ಸ್ಟೇಜ್ ಇಡ್ಬೋದು ಅಂತ ಆ ಸೆಟ್ಟೆಲ್ಲ ಚೇಂಜ್ ಮಲ್ಪೋಡು. ನಮ್ಮನ್ನ ಒಂಜಿ 55 ಸೆಕೆಂಡ್ 50 ಸೆಕೆಂಡ್ ನಮ್ಮನ್ನ ರಿಮೂವ್ ಆದ ಕೂಡ ಒಂಜಿ ಚೇಂಜ್ ಆಪುಂಡು ಸೆಟ್. ಆ ತನಕ ಮೂಲು ಅಗಲಿಗೆ ತೂವರೆ ನೂಲು ಪ್ರೊಜೆಕ್ಟರ್ ಒಂದು ಉಪ್ಪುಂಡು ಸ್ಕ್ರೀನ್ ಇಡ್ಪುಂಡು ಅಂಚ ಆಪುಂಡು. ಅಂಚ ಅದು ಕಲಾವಿದರಿಗೆಲ್ಲ ನೆಟ್ಟು ಪೊರ್ಸೋದು ಪ್ರತಿಯೊರಿಲ್ಲ ಎಂಕಲ್ನಂತ ಟೀಮುಡು 25 ಜನ ಎಂಕಲ್ನ ಉಲ್ಲ ಟೀಮುಡು. ಆ 25 ಜನಕ್ಕೆಲ್ಲ ವರ್ಕ್ ಉಂಡು. ನಾಟಕ ಸ್ಟಾರ್ಟ್ ಆಯ್ಪಕ್ಕ ಪೊರ್ಸೊತ್ತು ಇಜ್ಜಿ. ಆ್ಯಕ್ಚುಲಿ ಅಗುಲು ಪಿಲಿ ಪಾಡುವೇರು ಒಂಜಿ 7 ಜನ ಪಿಲಿ ಪಾಡುವೇರು. ಆ ಪಿಲಿ ತಗುಲೆ ರಪ್ಪ ರೆಡಿ ಆವಡು ಮೋನೆದ ಕಲ್ಲರ್ ಕೈ ಪೂರ ದೆತ್ತದು ಕೂಡ ಸೀನಿಗೆ ರೆಡಿ ಆವಡು. ಅಂಚ ಒರಿಗೆ ಕೂಡ ಅಗು ಲಾಸ್ಟ್ ಕೂಡ ಪಿಲಿ ಪಾಡ್ದ ಬರ್ರೆ ಉಂಡು ಅಕುಲೆ ಪಾಡೋರು ದೇವನ್ನ ನಮಗೆ ಐಕೋಸ್ಕರ ಜನ ಮಲ್ಪರ ಅಂಚಾದ ಕಲಾವಿದರು ನೆಟ್ಟಂತೆ ಬಿಸಿ ಆದುಲ್ಲೆ.
ಅಷ್ಟಮಿಡು ಮಾತ ಕಲಾವಿದರನ ಶ್ರಮಲ ಉಂಡು.
ಖಂಡಿತ ಖಂಡಿತ ಖಂಡಿತ. ಒಂದು ನಮ್ಮ ಒರಿಯರ್ದತ್ತು ದೇಶ ಕಲಾವಿದರು ಬೊಕ್ಕ ಪ್ರತಿಯೊರಿಲ್ಲ ತಂತ್ರಜ್ಞರಾದ ಪ್ರತಿ ಎನ್ನ ಆತ್ಮೀಯರ್ನಗುಲು ಎನ್ನ ಈ ಒಂದಕ್ಕೆ ಮಸ್ತ್ ಜನ ಹಿಂಗೆ ಸಪೋರ್ಟ್ ಮಲ್ದೇರು. ಅಂಚಾದ ಒಂದು ಈ ಅಷ್ಟಮಿ ನಾಟಕ ಎಲಂಜಿದ ದಿನೊಟ್ಟು ನಮಕ್ ಶತ ಸಂಭ್ರಮ ಆಚರಣೆ ಶತ ಸಂಭ್ರಮವೇ ಪಂಡಿತೆ. ಶತ ಸಂಭ್ರಮ ಪನ್ನಗ ಯಾನು ದಾಯ ಮಲ್ತಿನ ಬನ್ನಾಗ ಕಲಾವಿದರಿಗೆ ನೆಟ್ಟು ಎನ್ನರ್ದು ಜಾಸ್ತಿ ಶ್ರಮ ಅಗಲ ಉಂಟು ನೆಟ್ ಕಲಾವಿದರ್ನ ಉಂಡು ಐಟು ಉಂಡು ಅಗಲ ಪಂಡಿತ ಯಾನು 2.5 ಗಂಟೆ ಆತು ವರ್ಕ್ ಉಂಡು ಅಗಲ ಹೆವಿ ಉಂಡು ಅಗಲೆ ಒಂಚೂರು ಏನನ್ಪಿರ ಒಂಚೂರು ರೆಸ್ಟ್ ಇಜ್ಜಿ ಅಂಚಪ್ಪನಗ ಅಕಲೆ ಕೊಂಜಿ ನಮ್ಮ ಒಂಜಿ ಗೌರವ ಮಲ್ಪನ ನಮ್ಮ ಒಂಜಿ ಕರ್ತವ್ಯ. ಅಂಚಾದ ಅಗಲ ಒಂಜಿ ಎಡ್ಡೆಡ್ ಗಮ್ಮತ್ತಡ ಒಂಜಿ ಎಲ್ಲ ಸಂಭ್ರಮಾಚರಣೆ ಮಲ್ಪೊಡು. ಬೊಕ ಎನ್ನ ಊರುಡು ಯಾನ್ ಬೈಲೂರು ಎನ್ನ ಊರುಡು ಒಂದೊಂಜಿ ಕಾರ್ಯಕ್ರಮ ಒಂಚೂರು ಆತಜಿ ಅಷ್ಟಮಿ ನಾಟಕ ಹಿಂಗ ಬೈಲೂರು ಆತಜಿ. ಅದಕ್ಕೋಸ್ಕರ ಒಂದು ನಾಟಕನು ನಮ್ಮ ಎಲ್ಲಂಜಿ ಪೂರ ಎಂಗಲ 20 ತಾರೀಕು ಕಾಮಿಡಿ ಉಂಡು. ಐದು ಬೊಕ್ಕ ಒಂದು ನಮ್ಮನ ಸುಧೀರ್ ಲಾಲ್ ಮೇರ್ನ ಒಂಜಿ ಡ್ಯಾನ್ಸ್ ಉಂಡು. ಶಿಫಾಲಿ ಬೊಕ್ಕ ಶಿವಾನಿ ಕೇಂದ್ರತಾರೆ ಎಡ್ಡೆ ಒಂಜಿ ಡ್ಯಾನ್ಸರ್ನಗಳು ಜೀ ಕನ್ನ ಒಂದೆಟ್ಟು ಬೈದಿನಗಳು ಎಡ್ಡೆ ಅವಾರ್ಡ್ ಹಾಕಿದನಗಳು. ಐದು ಬೊಕ್ಕ ನಮ್ಮನ ಸ್ವರ ಸಂಭ್ರಮ ಬಂದುಂಡು. ಇಂಚಿನ ಮಾತ ಕಾರ್ಯಕ್ರಮ ಉಂಡು. ಐದು ಬೊಕ್ಕ ನಮ್ಮನ ಅಷ್ಟಮಿ ನಾಟಕಲ ಉಂಡು. ಅಂಚಾದ ಎಲ್ಲಂಜಿದ ದಿನ ಎಂಗಲ ಒಂಜಿ ಭಾರಿ ಖುಷಿ ಸತ ಸಂಭ್ರಮಾಚರಣೆ ಮಲ್ಪುನ ಬೈಲೂರು. ಈಗ ಮಾತೆರ್ಲ ಬತ್ತದ ಸಪೋರ್ಟ್ ಮಲ್ಪೊಡೊಂದು ಏನೊಂದಲ್ಲ.
ಒಟ್ಟಾರೆ ಅಷ್ಟಮಿ ಇರೇಗ್ ದಾದ ಸರ್, ಅಷ್ಟಮಿ ಬಗ್ಗೆ ಈರ್ ದಾದ ವೈಯಕ್ತಿಕವಾದ ಅಷ್ಟಮಿ ಇರೇಗ್ ದಾದ ಪುರ ಕೊನತ್ ಕೊರ್ತು ನಂಚ?
ಅಷ್ಟಮಿ ನಾಟಕ ಎನ್ನ ತಂಡನು ಪುದರ್ನ ಮಸ್ತ್ ಮಿ ಒಂಜಿ ರಿಜಿಸ್ಟರ್ ಆಂಡ್ ತಂಡದ ಪುದರ್ ಅಷ್ಟಮಿ ನಾಟಕ. ಸೆಕೆಂಡ್ ನಮ್ಮನ್ನ ಎನ್ನ ಕಲಾವಿದರನ ಒಂಜಿ ಪ್ರತಿ ಒಂಜಿ ನೆಟ್ ಎಂಚ ಬನ್ನಗ ಇರನ ಪ್ರತಿ ಒಂಜಿ ಕಲಾವಿದರನ ಗುರುತಿಸೊಂದಲ್ಲಿ ಅವು ಅವು ಮಲ್ದಿನಿ ಆರು ಮೇರ್ ಮಲ್ದಿನಿ ಒಂದು ಮಲ್ದಿನಿ ಪನ್ನಗ ಜನಕುಲವಿನ ತೂಪೇರು. ಬೊಕ್ಕ ಎಂಕ್ ಭಾರಿ ಖುಷಿ ಉಂಡು. ಒಂಜಿ ಅಷ್ಟಮಿ ಎನ್ನ ಒಂಜಿ ಡ್ರೀಮ್ ಪನ್ಪೇರತಿ 10 ವರ್ಷ ಆಂಡ್ ಟೀಮುಗು. ಆ 10 ವರ್ಷೋಡು ಎಂಕ್ ಒಂಜಿ ಡ್ರೀಮ್ ಒಂಜಿ ಅವೇನೊಂಜಿ ನಾಟಕನೊಂಜಿ ಎಡ್ಡೆ ನಾಟಕ ಲಾಯ್ಕದ ಮನ್ಪೋಡು ಬಂದು ಬೊಕ ಪ್ರಯತ್ನ ನಮ್ಮ ಹನುಮಂತ ಒಂಜಿ ಪ್ರಯತ್ನ ಬರೋಡು ಬಂದು ಬಹುಶಃ ಎಂಕ್ ಮಸ್ತ್ ಖುಷಿ ಉಂಡು ಸತ್ಯ. ಬನ್ನಾಗ ಅಷ್ಟಮಿ ಮನ್ಮನ ನಾಟಕ ಎನ್ನ ಮಂಡೇಡ್ ದಾದ ಇತ್ತನ್ ತೊಲೆ ಅವು ಇನಿ ವೇದಿಕೆಡ್ ಅಲ್ಪ ಬತ್ತನ್ ತೊಲೆ ಎಂಕ್ ಅವು ಖುಷಿ ಅಂದ್ ದಾಯ ಬನ್ನಗ ಇತ್ತೆ ನಮ್ಮ ಊಲ ನಮ್ಮನ ಮೂಲತ್ತಿನ ಮಂಡೇಡ್ ನಮ್ಮನ ಎದುರು ದಾದ ಪೋಣ್ ಒಂದು ಸೀನರ್ ಅವಿನ ವೇದಿಕೆ ಕೊನವರೆ ಆಪುಜಿ ಬಂಗ ಅಣ್ಣಲ ಎಂಕುಲು ಅವಿನ ಕೊನಪುನನೆ ಒಂಚೂರು <clears throat> ಅಂತ ದೇವನಾಗ ಬಂಗ ಉಂಡು ವೇದಿಕೆ. ಅದಕ್ಕೋಸ್ಕರ ಅವು ಏನು ಉಂಟುದಿಲ್ಲ ಅವು ಆತನ್ ಅವು ಆವಡುಂದಾಂಡ <clears throat> ಯಾನ್ ಒರಿಯತ್ ಎನ್ನೋಡು ಮಸ್ತ್ ಜನ ಉಲ್ಲೇರು ಎನ್ನ ಕಲಾವಿದರು ಉಲ್ಲೇರು. ಬಹುಶಃ ಕಲಾವಿದರ್ಲ ಆ ಟೈಮಿಗೂ ನಮ್ಮ ಪಂದತ್ತ ನಿಗುಲು ಎನ್ನೊಟ್ಟು ಬೋರ್ಡು ಬೋರ್ಡ್ ಎನ್ನೊಟ್ಟು ಬಹುಶಃ ಅಗುಲು ಆ ಟೈಮ್ ಕೂಡ ಫುಲ್ ಇರ್ ಪನ್ಪರ್ತ ಎನ್ನ ವರ್ಕ್ ಅನಾಗ ಎನ್ನೊಟ್ಟು ಮಾತ ಕಲಾವಿದರು ಎನ್ನೊಟ್ಟು ರಾತ್ರಿ ಪಗೆಲ್ ಆಯ್ತೊಟ್ಟು ಇರ್ತೀರು ಶ್ರಮತ್ತನಾಗಲ್ಲ. ಅಂಚಾದ ಒಂದು ಸಕ್ಸಸ್ ಅಂಚಾದ ಇಂಕ ಅಷ್ಟಮಿ ನಾಟಕ ಉಂಟದು ಎನ್ನ ಏನ ಅನ್ಪೇರು ಕನಸು ಪನ್ಪೇರದೆ ಅವು ಅಂದ ನನಸ ಅವು ಎಂಕ ಖಂಡಿತವಾದ.
ಸರ್ ಇತ್ತೆ ಮಸ್ತ್ ಕಡೆ ನಿಗಲು ಪ್ರೋಗ್ರಾಮ್ ಕೊಡ್ತಾರೆ, ಅಷ್ಟಮಿ ನಾಟಕ ಪ್ರದರ್ಶನ ಆತದ. ಈ ಪ್ರದರ್ಶನ ಆಯ್ದ ನೆಕ್ಸ್ಟ್ ಆಯೋಜಕರ ದಾದಿಪ್ಪರು ಅಗಲ್ ಮರ್ದಿನ ಇರೆ ಕಾಲ್ ಮಲ್ಪರು ಅಗಲ ರೆಸ್ಪಾನ್ಸ್ ಎಂಚೆ?
ರೆಸ್ಪಾನ್ಸ್ ಪನ್ನಗ ಈತ ವರ್ಷ ಇಂಚ ಪನ್ನಗ ನಾಟಕ ಬುಕ್ ಆನಗ ಎನ್ನ ನಂಬರ್ ಇತ್ತು ಫಸ್ಟ್. ಇದು ಬುಕ್ಕ ಎಂತ ಕಿರಣ್ ನಂಬರ್ ಬರೋಣ ಕಿರಣ್ ಏನಂತೀರು ಏನು ಪನ್ನಗ ಪ್ರಸನ್ನ ಯಾನುಲ್ಲ ಏನಂತೀರ ರೈಟ್ ಆ್ಯಕ್ಟ್ ಮಾಡ್ತಾರೆ ಅಂಚ ಜನಕ್ಕೆ ಲಂಚ ಅಣ್ಣ. ಈ ಸಲ ಅಷ್ಟಮಿ ನಾಟಕ ಕೂಡ ಅವು ಅವು ಒಂಜಿ ವರ್ಡ್ ಇಜ್ಜಿ ನಮಗ್ ಒಲ್ಲ ಈರ್ ಆ್ಯಕ್ಟ್ ಮಲ್ಪಾರ ಈರುಲ್ಲ ಈರು ಚವನಂತೀರು ಮಲ್ಲೆ ಪನ್ಪೇರು ಅವು ಪ್ರಶ್ನೆ ಇಜ್ಜಿ ಈ ಸಲ ಅವು ಒಂಜಿ ಖುಷಿ. ಬೊಕ್ಕ ಪನ್ನಗ ಇರೆಗ್ ಮನದನಿ ಮಲ್ಪನಗಲ್ ಫೋನ್ ಮಲ್ಪೇರು ಇತ್ತೆ ನಮ್ಮ ಈತ ಜನ ಮಲ್ತೇರು ಬಾರಿ ಶೋಕದ ನಾಟಕ ಮಾರೆ. ಬೊಕ್ಕ ಕೆಲವರು ನಾನು they ಪ್ರಸನ್ನರೇ ಅಲ್ಪ ಒಂಚೂರು ನಾಟಕ ಒಂಚೂರು ನಮ್ಮಲ್ಲೂ ಲಾಯ್ಕ ಅವಡು ಪನ್ನಗ ಏನಾಪುಂಡು ಅನ್ನಾಗ ಇತ್ತೆ ಲೇಟ್ ಆಪುಂಡು ನಾಟಕ ಸ್ಟಾರ್ಟ್ ಅನಾಗ. ಸ್ಟಾರ್ಟ್ ಅನಾಗ ಇತ್ತೆ ಒಂಜಿ ಬೇಗ ಕಾರ್ಯಕ್ರಮ ಶುರುವಾನೆ ಎಂಡ್ದ ನಾಟಕ ಅನಾಗ ಅವೇನು ತೂನಾಗ ಒಂಜಿ ಆತ್ ಕೆಲವು ಲೇಟ್ ಸ್ಟಾರ್ಟ್ ಅನಾಗ ಒಂಚೂರು ನಾಟಕ ಏನಪ್ಪ ಮನ ಜನಕುಲ ತೂನ ನಿದ್ರೆದ ಒಂದೇ ತಪ್ಪು ಅಂಚ ಅನಾಗ ಮನ್ಪೇರು ನಮ್ಮಲ್ಲ ಒಂಚೂರು ಎಡ್ಡೆ ಅವಡು ಬರ ಪನ್ಪೇರು. ಅಣ್ಣ ಅವು ಏನಾದ್ರು ನಾಟಕ ಆಯ್ಬೊಕ್ಕ ಪನ್ಪೇರು ಭಾರಿ ಶೋಕ ಆತನ ನಮ್ಮ ಪೂರ ಕಡೆ ಮಲ್ಪ ಅವು ಪೋನ್ ಮನಗ ಇಂಚ ಜನಕಲಿ ತೂವರ ಅನಗ ಅವು ತೂಪುನ ಪನ್ಪೇರು ಬೇಗ ಪೋದುಪ್ಪೇರು ಕಾರ್ಯಕ್ರಮಗು. ಅಂಚ ಅಲ್ಪ ತೂನಾಗ ಅಗಲಿಗ್ ಲೇಟ್ ಸ್ಟಾರ್ಟ್ ಅನಾಗ ಅಂಚಪ್ಪುಂಡು. ಅಣ್ಣ ನಾಟಕ ಏನು ಆಪುಣದಲ್ಲಿ ಮನದನಿ ಭಾರಿ ಶೋ ಇದ ಮುಟ್ಟಲ್ಲ ಎಂಕ್ ನಾಟಕ ಐತೆ 100 ಶೋ ಅಣ್ಣದಲ್ಲಿ 100 ಶೋ ಅನ್ನಲ್ಲ ನಮ್ಮ ಕಿರಣಗಳಾವಡೆ ಎಂಕ ಎಂಕಲೆ ಫೋನ್ ಬರ್ಪುಂಡು ಮನದನಿ ಭಾರಿ ಶೋಕದ ನಾಟಕ ಅಂಚ ಅದು ಅಗಲ ಒಂಜಿ ಉಂಟು ಅಲ್ಪರ್ದೆ ಕೂಡ ಒಂಜಿ ಓಲಾಂಡ್ಲ ಒಂಜಿ ಬುಕ್ಕಿಂಗ್ ಬರ್ಪುಂಡು. ಬೊಕ ಈ ಸಲ ಮಸ್ತ್ ಜನಕ್ಕೆ ಶನಿವಾರ ಮಸ್ತ್ ಎಂಕ್ವೈರಿ ಇತ್ತಾನೆ ಶನಿವಾರ ಬೋರ್ಡು ಬೋರ್ಡು ಶನಿವಾರ ಶನಿವಾರ ಐತರ ಇನ್ನೊಂದು ಬಣ್ಣಗ ನಮ್ಮನ ಏಪ್ರಿಲ್ ಇರುವ ಮುಟ್ಟ ಶನಿವಾರ ಫುಲ್ ಬುಕ್ ಆದತ್ತು 26 ಮುಟ್ಟ ಅಂಚ ಅದು ಕೊರ್ರೆ ಆಜ್ ಅಂದಾದ ಖಂಡಿತವಲ್ಲ ನೆಕ್ಸ್ಟ್ ಅಷ್ಟಮಿ ಖಂಡಿತವಲ್ಲ ತಿಕ್ಕೊಂಡು ಅಂಚ ಅದು ಏನ ಕೇಂಡರ್ತೊಲೆ ಮಲ್ಪನಗಲ ರಿಯಾಕ್ಷನ್ ಅಗಲ ರಿಯಾಕ್ಷನ್ ಬನ್ನ ಅಕುಲೆ ಎಂಕ್ ಫೋನ್ ಮಲ್ಪೇರು ಯಾನ್ ಮಲ್ಪಡೊಂದು ಇಜ್ಜಿ ದುಮ್ಮು ಎಂಚ ಬನ್ನ ಯಾನ್ ಕೇನುಡು ಕೊಡ ಎಂಚಾಣಿ ನಾಟಕ ಇತ್ತ ಎಂಚ ಅಕುಲೆ ಎಂಕ್ ಫೋನ್ ಮಲ್ಪೇರು ಆ ನಾಟಕ ಬಾರಿ ಶೋಕ ಆತದೆ ಬಾರಿ ಖುಷಿ ಅಣ್ಣ ಬಾರಿ ಖುಷಿ ಅಣ್ಣ ಅದೇ ಎರಡು ಅಲ್ಪಡು ಅಂಚ ಅಂಚ ಅಗಲ ಒಂಜಿ ಬ್ಲೆಸ್ಸಿಂಗ್ ಉನ್ನದೆ ಅವೇ ಖುಷಿ ನಂಗೆ. ಓಕೆ.
ಈ ಖುಷಿತ ಒಟ್ಟುಗು ಎಲ್ಲ ಸಂಭ್ರಮಾಚರಣೆ ಆಯ್ತ ಬಗ್ಗೆ.
ಎಲ್ಲಂಜಿ ನಮ್ಮ ಅಷ್ಟಮಿದ ಶತ ಸಂಭ್ರಮಾಚರಣೆ ಬೈಲೂರುಡು ನಮ್ಮನ ಬಸ್ ಸ್ಟ್ಯಾಂಡ್ದ ಬರಿಟ್ ಸೌಂದರ್ಯ ಕಾಂಪ್ಲೆಕ್ಸ್ the ಬರಿಟಿತ್ತಿನ ದಿವಂಗತ ಜಲಜ ಗೋವಿಂದ ವಾಗ್ಲೆ ಮೊಗಲ್ನ ಒಂಜಿ ವೇದಿಕೆ ನಮ್ಮ ಮಂತೊಂದುಲ್ಲ. ಅಂಚ ಬೇತೆ ಬೇತೆ ಗಣ್ಯರು ಬರೊಂದುಲ್ಲೇರು ನಮ್ಮ ನವೀನ್ ಡಿ ಬಾಡಿಲು ಬರ್ಪೇರು ವಾಲ್ಟರ್ ನಂದಲ್ಕೆ ಬರ್ಪೇರು ಅಂಚ ಕಾರ್ಯಕ್ರಮಕ್ಕೂ ಗಣ್ಯರ್ನಗಳು ಬರೊಂದುಲ್ಲೇರು. ನಮ್ಮ ಶಶಿಧರ್ ಶೆಟ್ಟಿ ಬರೋಡ ಮೇರ್ನ ಉದ್ಘಾಟನೆ ಮೇರ್ನಾಗೆ ನಮ್ಮ ಉದ್ಘಾಟನೆ ಮಲ್ತೊಂದುಲ್ಲ ಕಾರ್ಯಕ್ರಮನು ಒಂಜಿ ತುಳು ಸಂಘದ ಅಧ್ಯಕ್ಷರು ಬೊಕ್ಕ ನಮ್ಮನ ನಿರ್ದೇಶಕರಲ್ಲಿ ಪಟ್ಲಾ ಫೌಂಡೇಶನ್ದ ಒಂಜಿ ಸಮಾಜ ಸೇವಕರ ಜೊತೆ ನಮ್ಮ ಶಶಿಧರ್ ಶೆಟ್ಟಿ ಬರೋಡ ಆರು ಬತ್ತದ ಉದ್ಘಾಟನೆ ಮಲ್ಪರಲ್ಲೇರು. ಒಂದು ಮಾತ ಕಾರ್ಯಕ್ರಮ ಕಾರ್ಯಕ್ರಮ ಮಾತ್ರ 5 ಗಂಟೆಗೆ ನಮ್ಮನ ಸಮಯಡೆ ಶುರು ಮಲ್ಪ ನಮ್ಮನ ಕಾರ್ಯಕ್ರಮ ಊಲ ಸ್ಟಾರ್ಟ್ ಮಲ್ಪನ ನಮ್ಮನ ಮುರಣಿದಲಂಚಿನ ಕಾರ್ಯಕ್ರಮ ಸಮಯಡೆ ಶುರು ಮಲ್ಪ 5 ಗಂಟೆಗೆ ಶುರು ಮಲ್ಪ ಜನಕುಲ್ ಬತ್ತ 4:55ಗೆ ಕುಲ್ಲಿ ಎರಡ ನಾಟಕ ಪ್ರೋಗ್ರಾಮ್ ಕಂಪ್ಲೀಟ್ ಎಂಕುಲು 5 ಗಂಟೆಗೆ ಶುರು ಮಲ್ಪ 10 ಗಂಟೆಗೆ ಬಂದ್ ಮಲ್ಪ. ಅಂಚಾದ ಎಲಂಜಿ ಬತ್ತಿನಗಲೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಬೇತೆ ಬೇತೆ ರೀತಿಯ ಕಾರ್ಯಕ್ರಮ ಉಂಡು. ಈ 5 ಗಂಟೆ ದಾದಂಡು ತುಲಿ ಬಂಜಾರ ತೇಲ್ಪರಂಡು ಬಂಟೆ ಎಂಟರ್ಟೈನ್ಮೆಂಟ್ ಉಂಡು. ಅಂಚಾದ ಎಲಂಜಿದ ದಿನ ಮಾತೆರ್ಲ ಬರೋಡು ನಮ್ಮನ ಬೈಲೂರುಡು ಎನ್ನ ಊರುಡು ಆಪನಂಜಿ ಕಾರ್ಯಕ್ರಮ ಬರೋಡೊಂದು ಈ ಮೂಲಕ ಕೆನೊಂದುಲ್ಲೆ. ಅಂಚನೆ ಎಂಜಿ ನಮ್ಮ ಸಂದರ್ಶನ ಮಂತಿನ ಚಿನ್ನ ಈ ಚಾನಲ್ ನಿಗಲಿಗಲ ಉಡುಪಿ ಚಾನಲ್ ಎನ್ನ ಧನ್ಯವಾದ ಬನೊಂದುಲ್ಲೆ. Thank you so much ಮಾತೆರೆ.
ಸಂಭ್ರಮ ಶತ ಸಂಭ್ರಮ ಶತ ಸಂಭ್ರಮ ಶತ ಸಂಭ್ರಮ.